ವಾರಕ್ಕೊಂದು ಶಕ್ತಿ ಸಾನ್ನಿಧ್ಯದ ಅನಾವರಣ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಶಿವಮೊಗ್ಗ ಜಿಲ್ಲೆ ವೈವಿಧ್ಯಮಯ ಸಂಸ್ಕೃತಿಯ ಬೀಡೆನಿಸಿಕೊಂಡಿದೆ. ಮಲೆನಾಡು, ಅರೆಮಲೆನಾಡು ಹಾಗೂ ಬಯಲು ಪ್ರದೇಶ ಹೀಗೆ ವಿವಿಧ ಪ್ರಾಕೃತಿಕ ವಲಯಗಳಿಂದ ಕೂಡಿದ ಈ ಜಿಲ್ಲೆಯಲ್ಲಿ ಹಲವಾರು ಐತಿಹಾಸಿಕ, ಪೌರಾಣಿಕ ಹಾಗೂ ನೈಸರ್ಗಿಕ ರಮಣೀಯ ತಾಣಗಳಿವೆ. ಅವುಗಳಲ್ಲಿ ಚಂದ್ರಗುತ್ತಿಯು ಪ್ರಮುಖದ್ದಾಗಿದೆ. ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಒಂದೆನಿಸಿದ ಪರಶುರಾಮರು ತಮ್ಮ ತಾಯಿ ರೇಣುಕಾಂಬೆಯ ತಲೆಯನ್ನು ಕತ್ತರಿಸಿದ ಕತೆ ನಮಗೆಲ್ಲ ತಿಳಿದೇ ಇರುತ್ತದೆ. ಆದರೆ ರೇಣುಕಾಂಬೆಯ ತಲೆ ಕತ್ತರಿಸಿದ ಆ ಸ್ಥಳ ಎಲ್ಲಿದೆ ಎಂಬುದು ಮಾತ್ರ ಯಾರಿಗೂ ಗೊತ್ತಿರುವುದಿಲ್ಲ. ಈ ಪೌರಾಣಿಕ ಘಟನೆ ನಡೆದ ಸ್ಥಳವೇ ಈ chandragutti. Chandragutti ಇದು ಶಿವಮೊಗ್ಗ ಜಿಲ್ಲೆಯ soraba ತಾಲೂಕಿನಿಂದ ಸುಮಾರು 17 ಕಿಲೋಮೀಟರ್ ದೂರದಲ್ಲಿರುವ ಐತಿಹಾಸಿಕ ಹಾಗೂ ಪುರಾಣ ಪ್ರಸಿದ್ಧ ಸ್ಥಳವಾಗಿದೆ. ಚಂದ್ರಗುತ್ತಿಯು ಪ್ರಸಿದ್ಧಿಯಾಗಿರುವುದು ಇಲ್ಲಿರುವ ರೇಣುಕಾಂಬ ದೇವಾಲಯ ಹಾಗೂ ಐತಿಹಾಸಿಕ ಕೋಟೆಯಿಂದಾಗಿ. ಸ್ಥಳ ಪುರಾಣದ ಪ್ರಕಾರ ಕೃಷ್ಣ ಹಾಗೂ ಜರಾಸಂಧರು ಇಲ್ಲಿ ಯುದ್ಧವನ್ನು ಮಾಡುತ್ತಿದ್ದಾಗ ಕೃಷ್ಣನು ಇಲ್ಲಿನ ಬೆಟ್ಟದ ಗುಹೆಯೊಂದರಲ್ಲಿ ಅವಿತು ಕುಳಿತುಕೊಂಡು ಬಿಡುತ್ತಾನೆ. ಆಗ ಜರಾಸಂಧನಿಗೆ ಆತನನ್ನು ಹುಡುಕಲಾಗದೆ ಇಡೀ ಗುಡ್ಡವನ್ನೇ ಎತ್ತಿದ್ದನ್ನು ಕಂಡು ಚಂದ್ರನು ನಕ್ಕಿದ್ದರಿಂದ ಈ ಊರಿಗೆ ಚಂದ್ರಗುತ್ತಿ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಚಂದ್ರಗುತ್ತಿಯ ರೇಣುಕಾಂಬಳನ್ನು yallamma, ಗುತ್ತಮ್ಮ, ಚಂದ್ರಗುತ್ತಮ್ಮ ಎಂಬೆಲ್ಲ ಹೆಸರುಗಳಿಂದ ಕರೆದು ಪೂಜಿಸಲಾಗುತ್ತದೆ. ಚಂದ್ರಗುತ್ತಿಯ ದೇವಾಲಯವು ಚಂದ್ರಗುತ್ತಿ ಬೆಟ್ಟದ ತಪ್ಪಲಿನಲ್ಲಿದೆ. ಈ ರೇಣುಕಾಂಬೆಯು ಚಂದ್ರಗುತ್ತಿ ಪ್ರದೇಶದ ರಾಜನೊಬ್ಬನ ಮಗಳಾಗಿದ್ದು ನಂತರ ಮಹರ್ಷಿಯಾದ ಜಮದಗ್ನಿಯನ್ನು ಕೈ ಹಿಡಿದಿರುತ್ತಾಳೆ. ಆಕೆಯು ಎಷ್ಟು ಪತಿವ್ರತೆಯಾಗಿದ್ದಳು ಎಂದರೆ ಮರಳಿನಿಂದಲೇ ಮಡಿಕೆಯನ್ನು ಮಾಡಿಕೊಂಡು ಹಾವನ್ನೇ ಸಿಂಬೆಯನ್ನಾಗಿ ಮಾಡಿಕೊಂಡು ನದಿಯಿಂದ ಪತಿಯ ಪೂಜೆಗಾಗಿ ನೀರನ್ನು ಹೊತ್ತು ತರುತ್ತಿರುತ್ತಾಳೆ. ಆದರೆ ಆಕೆ ಪರಪುರುಷನನ್ನು ನೋಡಿದ್ದೇ ತಪ್ಪೆಂದು ಆಕೆಯ ಪತಿ ಋಷಿ ಜಮದಗ್ನಿ ಆಕೆಯ ಮೈಮೇಲಿದ್ದ ಬಟ್ಟೆಯನ್ನು ಸಹ ಕಳಚಿಕೊಂಡು ಆಕೆಯನ್ನು ತನ್ನ ಆಶ್ರಮದಿಂದ ಹೊರಹಾಕುತ್ತಾನೆ. ಆಕೆಯು ಬೆತ್ತಲಾಗಿ ಕೇವಲ ಬೇವಿನ ಸೊಪ್ಪನ್ನು ವಸ್ತ್ರವನ್ನಾಗಿ ಕಟ್ಟಿಕೊಂಡು ಕಾಡು ಮೇಡುಗಳನ್ನಲಿಯುತ್ತಾ ಕೊನೆಗೆ ಚಂದ್ರಗುತ್ತಿಯ ಗುಹೆಯೊಳಗೆ ಹೊಕ್ಕು ಅಲ್ಲಿ ಆಶ್ರಯವನ್ನು ಪಡೆಯುತ್ತಾಳೆ. ಇಷ್ಟಕ್ಕೂ ಜಮದಗ್ನಿಗೆ ಆಕೆಯ ಮೇಲಿನ ಕೋಪ ಕಡಿಮೆಯಾಗುವುದಿಲ್ಲ.
ತನ್ನ ಮಕ್ಕಳನ್ನು ಒಬ್ಬೊಬ್ಬರನ್ನಾಗಿ ಕರೆದು ಆಕೆಯ ರುಂಡವನ್ನು ಕತ್ತರಿಸಿ ತರುವಂತೆ ಆದೇಶ ನೀಡುತ್ತಾರೆ. ತಾಯಿಯನ್ನು ಕೊಲ್ಲಲು ಯಾವುದೇ ಮಕ್ಕಳು ಮುಂದೆ ಬರುವುದಿಲ್ಲ. ಆಗ ಜಮದಗ್ನಿಯು ಅವರನ್ನೆಲ್ಲ ಜಡವಾಗುವಂತೆ ಶಪಿಸಿ ಕೊನೆಗೆ ಪರಶುರಾಮನಿಗೆ ತಾಯಿಯನ್ನು ಕೊಲ್ಲಲು ಆಜ್ಞೆಯನ್ನಿಡುತ್ತಾರೆ. ತಂದೆಯ ಆಜ್ಞೆಯನ್ನು ಪಾಲಿಸಲು ಪರಶುರಾಮರು ಕೊಡಲಿಯನ್ನು ಹಿಡಿದು ಚಂದ್ರಗುತ್ತಿಯ ಗುಹೆಯನ್ನು ಹೊಕ್ಕು ತನ್ನ ತಾಯಿಯ ಶಿರವನ್ನು ಕತ್ತರಿಸಿ ಹೊರತರುತ್ತಾರೆ. ಆಗ ರೇಣುಕಾಂಬಳ ದೇಹ ಗುಹೆಯಲ್ಲೇ ಉಳಿಯುತ್ತದೆ. ಈ ಘಟನೆಯ ನಂತರ ಜಮದಗ್ನಿಯ ಕೋಪಾಗ್ನಿ ಶಾಂತವಾಗುತ್ತದೆ. ಪರಶುರಾಮನು ತನ್ನ ಆಜ್ಞೆಯನ್ನು ಪಾಲಿಸಿದ್ದಕ್ಕೆ ಸಂತೋಷಗೊಂಡು ಪರಶುರಾಮನಿಗೆ ಬೇಕಾದ ವರವನ್ನು ಕೇಳುವಂತೆ ಮುನಿಗಳು ಹೇಳುತ್ತಾರೆ. ಆಗ ಪರಶುರಾಮರು ತಮ್ಮ ತಾಯಿಯನ್ನು ಬದುಕಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತಾರೆ. ಆನಂತರ ರೇಣುಕಾಂಬೆ ಪುನರ್ಜೀವನ ಪಡೆಯುತ್ತಾಳೆ. ಇದು ಪುರಾಣ ಕಥೆ ಎನಿಸಿದರೂ ಚಂದ್ರಗುತ್ತಿಯ ರೇಣುಕಾಂಬೆಯು ಬಹಳ ಭಕ್ತಿಯಿಂದ ಪೂಜಿಸಲ್ಪಡುತ್ತಿದ್ದಾಳೆ. ಈಕೆ ಲಕ್ಷಾಂತರ ಭಕ್ತಾದಿಗಳ ಮನೆ ದೈವವಾಗಿದ್ದಾಳೆ. ಚಂದ್ರಗುತ್ತಿಗೆ ಪ್ರತಿ ವರ್ಷವೂ ಸಾವಿರಾರು ಜನ ಭಕ್ತಾದಿಗಳು ಭೇಟಿ ನೀಡುತ್ತಿರುತ್ತಾರೆ. ಈ ಸ್ಥಳಕ್ಕೆ ಭೇಟಿ ನೀಡುವ ಭಕ್ತಾದಿಗಳು ಚಂದ್ರಗುತ್ತಿಯಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿರುವ ವರದಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಮೆಟ್ಟಿಲುಗಳನ್ನು ಹತ್ತಿ ರೇಣುಕಾಂಬ ಗುಹಾಲಯವನ್ನು ತಲುಪುತ್ತಾರೆ. ರೇಣುಕಾಂಬೆಯು ಬೆತ್ತಲಾಗಿ ಬೇವಿನ ಸೊಪ್ಪನ್ನೇ ವಸ್ತ್ರವನ್ನಾಗಿ ಕಟ್ಟಿಕೊಂಡು ಇಲ್ಲಿಗೆ ಬಂದ ಕುರುವಿಗಾಗಿ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಲು ಬೆತ್ತಲೆ ಸೇವೆ ಮತ್ತು ಬೇವುಡುಗೆ ಸೇವೆಗಳನ್ನು ಹಿಂದಿನ ಕಾಲದಲ್ಲಿ ಇಲ್ಲಿ ನಡೆಸುತ್ತಿದ್ದರು. ಈಗಿನ ದಿನಗಳಲ್ಲಿ ಈ ಸೇವೆಗಳನ್ನು ನಿರ್ಬಂಧಿಸಲಾಗಿದೆ. ಚಂದ್ರಗುತ್ತಿಯು ಜೋಗತಿಯರಿಗೂ ಬಹಳ ಪ್ರಸಿದ್ಧಿಯಾಗಿದೆ. ಚಂದ್ರಗುತ್ತಿಯಲ್ಲಿ ಕೈತುಂಬ ಬಳೆ ಹಾಕಿದ, ಮೈತುಂಬ ವಸ್ತ್ರವನ್ನು ಹೊಂದಿದ ಜೋಗತಿಯರನ್ನು ನಾವುಗಳು ಕಾಣಬಹುದಾಗಿದೆ. ರೇಣುಕಾಂಬ ದೇವಾಲಯ ಒಂದು ಗುಹಾ ದೇವಾಲಯವಾಗಿದ್ದು ಅರ್ಧಚಂದ್ರಾಕೃತಿಯಲ್ಲಿದೆ. ರೇಣುಕಾಂಬ ದೇವಾಲಯದ ಎದುರಿಗೆ ಪರಶುರಾಮ ಹಾಗೂ 7 ಹೆಡೆ ನಾಗೇಂದ್ರನ ದೇವಾಲಯಗಳಿವೆ. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಇಲ್ಲಿ ನಡೆಯುವ 7 ದಿನಗಳ ಜಾತ್ರೆಗೆ ಉತ್ತರ ಕರ್ನಾಟಕ ಭಾಗದಿಂದ ಭಾರೀ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸುತ್ತಾರೆ. ಈ ಸಂದರ್ಭದಲ್ಲಿ ಮುತ್ತು ಕಟ್ಟಿಸುವುದು, ಮುಡಿ ನೀಡುವುದು, ಕಿವಿ ಚುಚ್ಚಿಸುವ ಆಚರಣೆಗಳು ಇಲ್ಲಿ ಜರುಗುತ್ತವೆ. ರೊಟ್ಟಿಗಳು, ಬುತ್ತಿ ಹೋಳಿಗೆಯನ್ನು ಸ್ಥಳದಲ್ಲೇ ತಯಾರಿಸಿ ದೇವಿಗೆ ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ.
ದೇವಾಲಯವು ಪ್ರತಿದಿನ ಬೆಳಗ್ಗೆ 4ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಹಾಗೂ ಸಂಜೆ 5ರಿಂದ ರಾತ್ರಿ 7ರವರೆಗೆ ತೆರೆದಿರುತ್ತದೆ. ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ಹುಣ್ಣಿಮೆಯ ದಿನಗಳಂದು ಬೆಳಿಗ್ಗೆ 9ರಿಂದ ಸಂಜೆ 7ರವರೆಗೆ ದರ್ಶನ ಭಾಗ್ಯ ಲಭಿಸುತ್ತದೆ. ಈ ಚಂದ್ರಗುತ್ತಿಯಲ್ಲಿ ರೇಣುಕಾಂಬ ದೇವಾಲಯವಲ್ಲದೆ ಬೆಟ್ಟದ ಮೇಲೆ ಪುರಾತನ ಕೋಟೆಯೊಂದಿದೆ. ರೇಣುಕಾಂಬ ದೇವಾಲಯದ ಹಿಂಭಾಗದ ಬೆಟ್ಟವನ್ನು ಏರಿ ಒಂದಿಷ್ಟು ಚಾರಣವನ್ನು ಮಾಡಿದರೆ ಸಿಗುವುದೇ ಚಂದ್ರಗುತ್ತಿಯ ಕೋಟೆ. ಈ ಕೋಟೆಯನ್ನು ಕದಂಬರು 3ನೇ ಶತಮಾನದಲ್ಲಿ ಕಟ್ಟಿಸಿದ್ದಾರೆ. ಈ ಕೋಟೆಯನ್ನು ಅನೇಕ ರಾಜವಂಶಸ್ಥರು ಯುದ್ಧ ಕಾಲದಲ್ಲಿ ಬಳಸುತ್ತಿದ್ದರು. ಇಲ್ಲಿನಿಂದ ಕದಂಬರ ರಾಜಧಾನಿ ಬನವಾಸಿಗೆ ಸುರಂಗ ಮಾರ್ಗವಿತ್ತೆಂದು ಪ್ರತೀತಿ ಇದೆ. ಕೋಟೆಯಲ್ಲಿ ಸೈನಿಕರ ವಸತಿಗಳು, ನೀರಿನ ಸಂಗ್ರಹಕ್ಕಾಗಿಯೇ ಬಳಸುತ್ತಿದ್ದ 5 ಬಾವಿಗಳು, ಎಣ್ಣೆ ಬಾವಿ, ಶುದ್ಧ ಸ್ವಚ್ಛ ನೀರನ್ನು ಇಂದಿಗೂ ಕಾಯ್ದಿರಿಸಿಕೊಂಡಿರುವ ಕೋಟೆ ಬಾವಿ, ಮದ್ದುಗುಂಡಿನ ಶೇಖರಣೆಗಾಗಿ ಇಲ್ಲಿ ಇರುವ ಮದ್ದಿನ ಪಟ್ಟಣ ಇತ್ಯಾದಿಗಳನ್ನು ಇಂದಿಗೂ ಕಾಣಬಹುದಾಗಿದೆ. ಚಂದ್ರಗುತ್ತಿಯ ಬೆಟ್ಟದ ಅತಿ ಎತ್ತರದ ತುದಿಯಾದ ದುರ್ಗಿ ದಿಬ್ಬದ ಮೇಲೆ ನಿಂತರೆ ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯದ ವಿರಾಟ ದೃಶ್ಯವನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಚಂದ್ರಗುತ್ತಿಯು ಸೊರಬದಿಂದ 17 ಕಿಲೋಮೀಟರ್, ಸಾಗರದಿಂದ 50 ಕಿಲೋಮೀಟರ್, ಸಿದ್ದಾಪುರದಿಂದ 20 ಕಿಲೋಮೀಟರ್, ಶಿರಸಿಯಿಂದ 38 ಕಿಲೋಮೀಟರ್ ಮತ್ತು ಬನವಾಸಿಯಿಂದ 14 ಕಿಲೋಮೀಟರ್ ದೂರದಲ್ಲಿದೆ. soraba ಹಾಗೂ ಸಿದ್ದಾಪುರಗಳಿಂದ ಇಲ್ಲಿಗೆ ನೇರ ಬಸ್ ಸೌಕರ್ಯವಿದೆ. ಉತ್ತರ ಕರ್ನಾಟಕದ ಭಾಗದವರು ಶಿರಸಿ ಅಥವಾ ಹಾನಗಲ್ ಮೂಲಕ ಹಾಗೂ ದಕ್ಷಿಣ ಕರ್ನಾಟಕದವರು ಶಿವಮೊಗ್ಗದ ಮೂಲಕ ಸಿದ್ದಾಪುರಕ್ಕೆ ಬಂದು ಚಂದ್ರಗುತ್ತಿಯನ್ನು ತಲುಪಬಹುದಾಗಿದೆ. ಚಂದ್ರಗುತ್ತಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಇಲ್ಲಿನಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿರುವ Gudavi ಪಕ್ಷಿಧಾಮಕ್ಕೂ ಭೇಟಿ ನೀಡಿ ಪಕ್ಷಿಗಳ ಕಲರವವನ್ನು ಆಸ್ವಾದಿಸಬಹುದಾಗಿದೆ. ಶಿವಮೊಗ್ಗದ ಚಂದ್ರಗುತ್ತಿ ಕ್ಷೇತ್ರದ ರೇಣುಕಾಂಬಳ ಕೃಪಾ ಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲಿರಲಿ ಎಂದು ಪ್ರಾರ್ಥಿಸುತ್ತಾ ಈ ಕಿರುಪರಿಚಯವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ.